ಸ್ಥಳೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಿರಿಧಾನ್ಯಗಳ ಬೇಡಿಕೆ ಹಾಗೂ ಬಳಕೆಯನ್ನು ಹೆಚ್ಚಿಸಿ ಬೆಳೆಗಾರರಿಗೆ ಹಾಗೂ ಗ್ರಾಹಕರಿಗೆ ಅನುಕೂಲ ಮಾಡುವುದೇ ಈ ಸಿರಿಧಾನ್ಯ ರಫ್ತಿನ ಮೂಲ ಉದ್ದೇಶ ಎಂದು ಕೃಷಿ ಸಚಿವ ಎನ್. ಚಲುವರಾಯಸ್ವಾಮಿ ತಿಳಿಸಿದರು. ಸಿರಿಧಾನ್ಯ ಮತ್ತು ಸಾವಯವ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳದ ಪೂರ್ವಭಾವಿಯಾಗಿ ಸಿರಿಧಾನ್ಯ ಮತ್ತು ಅದರ ಮೌಲ್ಯವರ್ಧಿತ ಉತ್ಪನ್ನಗಳ ಜಾಗತಿಕ ಮಾರುಕಟ್ಟೆ ಹಾಗೂ ರಫ್ತುದಾರರ ಸಮಾವೇಶವನ್ನು ಉದ್ಘಾಟಿಸಿ ಮಾತನಾಡಿದ ಕೃಷಿ ಸಚಿವ ಎನ್. ಚಲುವರಾಯಸ್ವಾಮಿ ಅವರು, ಸಿರಿಧಾನ್ಯವನ್ನು ಇಡೀ ವಿಶ್ವವೇ ಮೆಚ್ಚುವಂತೆ ಮಾಡಿದೆ ಎಂದರು. ರಾಜ್ಯದಲ್ಲಿ ವಿಶೇಷವಾಗಿ ಚಿತ್ರದುರ್ಗ, ಹಾವೇರಿ, ಬಳ್ಳಾರಿ, ಕೊಪ್ಪಳ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಂದ ಬೆಳೆದ ಸಿರಿಧಾನ್ಯಗಳನ್ನು ರಫ್ತು ಮಾಡಲಾಗುತ್ತಿದೆ. ಸಿರಿಧಾನ್ಯಗಳ ಉತ್ಪಾದನೆಯಲ್ಲಿ ದೇಶದಲ್ಲಿ 4ನೇ ಸ್ಥಾನದಲ್ಲಿರುವ ರಾಜ್ಯವನ್ನು ಪ್ರಥಮ ಸ್ಥಾನಕ್ಕೆ ತರಲು ಸರ್ಕಾರ ಸಂಪೂರ್ಣವಾಗಿ ಸಹಕಾರ ನೀಡಲಾಗುವುದು ಎಂದರು. ಸಿರಿಧಾನ್ಯ ಬೇಡಿಕೆಯಲ್ಲಿರುವ ರಾಗಿ, ಸಾಮೆ, ಉದ್ದು, ನವಣೆ ಮುಂತಾದ ಸಿರಿಧಾನ್ಯಗಳನ್ನು ಮೊದಲು ಯಥೇಚ್ಛವಾಗಿ ಬೆಳೆಯಲಾಗುತ್ತಿತ್ತು. ಇಂದಿನ ಆಧುನಿಕ ಜೀವನದಲ್ಲಿ ಜನ ಸಾವಯವ ಹಾಗೂ ಸಿರಿಧಾನ್ಯಗಳ ಉತ್ಪನ್ನಗಳಿಗೆ ಹೆಚ್ಚು ಒತ್ತು ನೀಡುತ್ತಿದ್ದಾರೆ. ಸಾವಯವ ಹಾಗೂ ಸಿರಿಧಾನ್ಯಗಳ ಬಳಕೆಯು ಆರೋಗ್ಯಕ್ಕೆ ಹೆಚ್ಚು ಉಪಯುಕ್ತವಾಗಿದ್ದು, ಇವುಗಳ ಉತ್ಪಾದನೆಯನ್ನು ಹೆಚ್ಚಿಸಲು ಹೆಚ್ಚು ಒತ್ತು ನೀಡಬೇಕಾಗಿದೆ. ಸಿರಿಧಾನ್ಯಗಳ ಬಳಕೆ ಹಾಗೂ ಉತ್ಪಾದನೆ ಕುರಿತಂತೆ ಸಾರ್ವಜನಿಕರಲ್ಲಿ ಹೆಚ್ಚಿನ ಜಾಗೃತಿ ಮೂಡಿಸುವ ಕಾರ್ಯವಾಗಬೇಕಾಗಿದೆ. ಕೃಷಿ ಇಲಾಖೆ ಕಾರ್ಯದರ್ಶಿ ಅನ್ಬುಕುಮಾರ್, ಆಯುಕ್ತ YN Patil, ಆಹಾರ ಸಂಸ್ಕರಣೆ ಮತ್ತು ಕಟಾವು ತಂತ್ರಜ್ಞಾನದ ವಿಶೇಷ ಕಾರ್ಯದರ್ಶಿ ಶ್ರೀಮತಿ ರೋಹಿಣಿ ಸಿಂಧೂರಿ, ನಿರ್ದೇಶಕ ಡಾಕ್ಟರ್ GT ಪುತ್ರ, ಜಲನಯನ ಅಭಿವೃದ್ಧಿ ಇಲಾಖೆ ಆಯುಕ್ತ ಗಿರೀಶ್, ನಿರ್ದೇಶಕ ಶ್ರೀನಿವಾಸ್ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಈಗಾಗಲೇ ಹೊಸ ವರ್ಷದ ಎರಡನೇ ದಿನಕ್ಕೆ ಕಾಲಿಟ್ಟಿದ್ದೀವಿ. ಹೊಸ ವರ್ಷದ ಶುಭಾಶಯವನ್ನು ತಮಗೆ ಮತ್ತು ನಾಡಿನ ಎಲ್ಲರ ಜನರಿಗೆ ಮತ್ತೊಮ್ಮೆ ನಾನು ಹೇಳ್ತಾ, ನಮ್ಮ ಕೃಷಿ ಇಲಾಖೆಯಿಂದ 5ನೇ ತಾರೀಕು 11 ಗಂಟೆಗೆ ಮಾನ್ಯ ಮುಖ್ಯಮಂತ್ರಿಗಳು, ರಾಜ್ಯದ ಉಪಮುಖ್ಯಮಂತ್ರಿಗಳು, ಕೇಂದ್ರದ ಕೆಲವು ಸಚಿವರು, ರಾಜ್ಯದ ಸಚಿವರು, ಅನೇಕ ಶಾಸಕರು, ಇಲಾಖೆಯ ಎಲ್ಲ ಅಧಿಕಾರಿಗಳು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಮತ್ತು 3 ದಿವಸ ನಡೀತಕ್ಕಂಥ ಈ ಕಾರ್ಯಕ್ರಮ ಒಟ್ಟು 300ಕ್ಕೂ ಹೆಚ್ಚು ಸ್ಟಾಲ್ಗಳು ಅಲ್ಲಿ ಇರುತ್ತೆ. ಜೊತೆಗೆ ಮಿಲೆಟನ್ನು ತಯಾರು ಮಾಡ್ತಕ್ಕಂಥ ಸ್ಟಾಲನ್ನು ಸಹ ನಾವು ಪ್ರೊವೈಡ್ ಮಾಡಿದ್ವಿ. ಕೆಲವರು ಗ್ರಾಹಕರು ಮತ್ತು ಸಾರ್ವಜನಿಕರು ಮಿಲೆಟನ್ನು ಯಾವ ರೀತಿ ತಯಾರು ಮಾಡುವಂಥ ಪದ್ಧತಿಯನ್ನು ಸಹ ಅಲ್ಲಿ ಬಂದು ಕಲ್ತ್ಕೋಬೋದು ಅಥವಾ ಗಮನಿಸ್ಬೋದು ಅಥವಾ ಅವರೇ ಮಾಡಿ ಟ್ರಯಲ್ನು ನೋಡ್ಬೋದು. 3 ದಿವಸ ರಾಜ್ಯ, ರಾಷ್ಟ್ರ ಅಲ್ಲದೆ ಅಂತಾರಾಷ್ಟ್ರೀಯದ ಪಾಲುದಾರರು ಅನೇಕರು ಬರೋದ್ರಿಂದ ಕಾನ್ಫರೆನ್ಸು, ಇಂಟರ್ನ್ಯಾಷನಲ್ ಲೆವೆಲ್ ಕಾನ್ಫರೆನ್ಸ್ ಇರುತ್ತೆ, ರಾಜ್ಯ ಮಟ್ಟದಿರುತ್ತೆ, ರಾಷ್ಟ್ರ ಮಟ್ಟದಿರುತ್ತೆ. ಈ ವಿಚಾರವಾಗಿ, ಸಿರಿಧಾನ್ಯದ ವಿಚಾರವಾಗಿ ಸಾಕಷ್ಟು ವಿಚಾರಗಳನ್ನ 3 ದಿವಸ ಭಾಳ ಗುಂಪು ಗುಂಪಿನಲ್ಲಿ ಚರ್ಚೆ, ಸಾಕಷ್ಟು ಅವಕಾಶಗಳು ಮಾಡಿರೋದ್ರಿಂದ ಭಾಳಷ್ಟು ವಿಚಾರವನ್ನು ವಿಸ್ತಾರವಾಗಿ ಇದ್ರ ಬಗ್ಗೆ ತಿಳ್ಕೊಳ್ತಕ್ಕಂಥ ಅವಕಾಶ ಇರುತ್ತೆ. ಮತ್ತು ಯಾವ್ಯಾವ ರೀತಿಯಲ್ಲಿ ನಾವು ಬೆಳಿಬೋದು, ಆ ಬೆಳೆಯ ಆ ಪದಾರ್ಥಗಳನ್ನ ಯಾವ ರೀತಿ ನಾವು ಬ್ರ್ಯಾಂಡ್ ಮಾಡ್ಬೋದು, ಮೌಲ್ಯವರ್ಧನೆ ಮಾಡ್ಬೋದು ಮತ್ತು ಅದನ್ನು ಯಾವ ರೀತಿ ನಾವು ಆಹಾರವಾಗಿ ಬದಲಾವಣೆ ಮಾಡ್ತಕ್ಕಂಥದ್ದನ್ನು ಸಾಧ್ಯತೆಗಳಿದೆ. ನಾವು ಹಿಂದೆ ಎಲ್ಲ ನಾನು ಅನೇಕ ಬಾರಿ ಸಿರಿಧಾನ್ಯದ ಆಹಾರವನ್ನು ಉಪಯೋಗಿಸಿದ್ದೀನಿ. ಅವಾಗಿದ್ದಂಥ ಟೇಸ್ಟು ಇವತ್ತು ಭಾಳಷ್ಟು ತಯಾರು ಮಾಡೋದ್ರಲ್ಲಿ ಬದಲಾವಣೆ ಆಗಿ ಭಾಳಷ್ಟು ನಮಗೆ ಇಷ್ಟ ಆಗೋ ಥರ ಇದೆ.
ಈ 100 ಸ್ಟಾಲ್ಗಳನ್ನು ಇಟ್ಟಿದ್ದೀವಿ. ಅದು ಅದರಲ್ಲಿ ಕರ್ನಾಟಕದ ಫೆಡರೇಷನ್, ಆಮೇಲೆ FPOs, ಈ ರೈತರ ಗುಂಪುಗಳು, ಆಮೇಲೆ ಇಂಡಿವಿಜುವಲ್ ರೈತ ಇನೋವೇಟಿವ್ ಆಗಿ ಸ್ಟಾರ್ಟಪ್ಪಲ್ಲಿ ಏನಾದರೂ ಮಾಡಿದರೆ ಅವರಿಗೆ ಫ್ರೀಯಾಗಿ ಅವಕಾಶ ಕೊಟ್ಟಿದ್ದೀವಿ. 100 ಸ್ಟಾಲ್ಗಳಲ್ಲಿ 100 ಸ್ಟಾಲ್ ಅವರು ಇಟ್ಕೋಬೋದು. ಆಮೇಲೆ ಉಳಿದದ್ದು ಪೇಡ್ ಸ್ಟಾಲ್ ಏನಿದೆ ಪ್ರೀಮಿಯಂ, ಅಂದರೆ ಬೇರೆ ರಾಜ್ಯದಿಂದ ಬರೋರಿಗೂ ವಿಶೇಷವಾದ ಸ್ಟಾಲ್ಗಳನ್ನು ಕೊಟ್ಟಿದ್ದೀವಿ ಅವರಿಗೆ. ಆಮೇಲೆ Indian Institute of Management Research ದವರು ವಿಶೇಷವಾಗಿ ಒಂದು 15ರಿಂದ 20 ಸ್ಟಾಲ್ಗಳು ಅವರೇ ಹಾಕ್ತಾ ಇದ್ದಾರೆ, IIMR, Indian Institute of Millet ರಿಸರ್ಚ್ದಿಂದ. ಆಮೇಲೆ ಈ CFTRI ನಮ್ಮದೇನು ಸಂಸ್ಥೆ ಇದೆ, ಆ CFTRI ಸಂಸ್ಥೆದವರನ್ನು ನಮಗೆ ಈ ಹಂತದಲ್ಲಿ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಆಮೇಲೆ ನೀವು ಕೇಳಿದ್ರಿ ಈಗ ಅಂತಾರಾಷ್ಟ್ರೀಯ ಮಟ್ಟದ ಸಂಸ್ಥೆಗಳು ಮತ್ತು ಯಾವುದಾದ್ರೂ ದೇಶ, ಜರ್ಮನ್ ಆ್ಯಕ್ಚುಯಲ್ ಅಫಿಷಿಯಲ್ ಸಂಸ್ಥೆನೇ ನಮ್ಮ ಜೊತೆ ಕೈ ಜೋಡಿಸಿದೆ, GIZ ಅಂತ ಸಂಸ್ಥೆ.